ಹಂಗೆಷ್ಟು ಧೈರ್ಯ ಬರ್ತೈತೆ ಸರ್? ನನ್ನ ಅನುಮತಿ ಇಲ್ದಲೆ, ನನಗ್ ಗೊತ್ತಿಲ್ದಲೇನೆ ವಿಡಿಯೋ ಮಾಡ್ಬಿಟ್ಟು ಟ್ರೋಲ್ ಅಲ್ಲಿ ಏನಂತ ಬರ್ಸಿದಾನೆ, ಹೆಣ್ಣು ಕುಲಕ್ಕೆ ಅವಮಾನ ಅಂತ ಬರ್ಸಿದ್ದಾರೆ. ಏನ್ ಅವಮಾನ ಮಾಡಿದೀನಿ ನಾನು? ಮೂರು ಬಿಟ್ಟಿ ಬೀದಿಲಿ ಎಲ್ರು ನೋಡೋ ತರ ಸ್ಮೋಕ್ ಮಾಡಿದ್ರೆ ವೈರಲ್ ಆಗ್ಲಿ, ತಪ್ಪು ನಂದೆ ಅಂತ ಒಪ್ಕೊಂತೀನಿ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿನಮಾನದಲ್ಲಿ ಹೇಗಾಗಿದೆ ಅಂತಂದ್ರೆ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗದೇ ಇರೋ ಗೊಂದಲಕ್ಕೆ ಸೃಷ್ಟಿಯಾಗುವಂತ ಒಂದು ಮನಸ್ಥಿತಿ ಬಂದೋಗಿದೆ. ಸೊ ಅದೇ ತರದ ಒಂದು ಕೇಸ್ನ ಇವತ್ತು ನಾವು ಅಟೆಂಡ್ ಮಾಡ್ಲಿಕ್ಕೆ ಅಂತ ಬಂದಿದ್ವಿ. ಒಂದು ಫೋನ್ ಬಂದಿತ್ತು ಅಂತ ಅಂದ್ಬಿಟ್ಟು ಬಂದ್ವಿ. ಒಂದು ಚಿಕ್ಕ ಹುಡುಗಿನ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ಹೇಳಿ ಕರೆಸ್ಕೊಂಡು ನಾನು ದೊಡ್ಡ ಡೈರೆಕ್ಟ್ರು, ನಾನು ಆರ್ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಆಮೇಲೆ ನೋಡಿದ್ರೆ ಆ ಹುಡುಗಿ ತೇಜೋವಧೆ ಮಾಡುವಂತ ಕೆಲಸ ಮಾಡಿದ್ದಾನೆ. ಸೀನ್ ಇರುತ್ತೆ ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಸಿಗರೇಟ್ ಓಡಿಸ್ಬಿಟ್ಟು ಅದನ್ನು ವಿಡಿಯೋ ಮಾಡ್ಕೊಂಡು ನನ್ನ ಜೊತೆ ಬರ್ಲಿಲ್ಲ ಅಂದ್ರೆ ಅದು ಇದು ಅಂತ ಏನೇನೋ ಹೇಳಿದಾನಂತೆ. ಸೊ ನಮ್ಮ ಬಾಯಲ್ಲಿ ಕೇಳೋದಕ್ಕಿಂತ ಹೆಚ್ಚಿನದಾಗಿ ಆ ಹುಡುಗಿನೇ ಏನ್ ಹೇಳ್ತಾರೆ ಕೇಳೋಣ. ಏನೇನಾಗಿದೆ, ಆ ಹುಡುಗಿಗೆ ಆಗಿರುವಂತ ಅನ್ಯಾಯ ಏನು, ಏನಾಗ್ಬೇಕು ಅಂತ ಅಂದ್ಬಿಟ್ಟು ಕೇಳೋಣ ಬನ್ನಿ. ಎಸ್ ಸರ್, ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಎಸ್, ಈಗ ತಾವು ಫೋನ್ ಮಾಡಿದ್ರಿ ನಮ್ಗೆ ಈ ತರ ಆಗಿದೆ ಅಂತ. ಏನಾಗಿದೆ ನಿಜಕ್ಕೂ, ಏನೇನಾಯ್ತು?
ಗಂಗಾಧರ್ ಅನ್ನೋರು ಇವರು ಉತ್ತರ ಕರ್ನಾಟಕದವರು ಸರ್. ಸುಮ್ನೆ ಇದು ಬೆಂಗಳೂರಿಗೆ ಬಂದಿದ್ದಾರೆ. ಅವ್ರು ಇವರು ಎಷ್ಟೊಂದ್ ಜನ ಹುಡುಗಿದಿರ ಹತ್ರ ನಾನೊಬ್ಬ ಡೈರೆಕ್ಟ್ರು, ಹಂಗೆ ಹಿಂಗೆ ಆ ತರ ಮೂವಿ ಮಾಡ್ತಿದ್ದೀನಿ, ಈ ತರ ಮಾಡ್ತಿದ್ದೀನಿ ಅಂತ ಸುಳ್ಳು ಹೇಳಿ ಕರ್ಸ್ಕೊಂತಾನೆ ಸರ್. ನನ್ಗೊಬ್ಬ ಇದು ತೋರ್ಸಿದ್ರು ಎರಡು ವಿಡಿಯೋಸ್ಗಳನ್ನ ಸರ್.
ಅಮ್ಮ, ನೀನ್ ನರ್ವಸ್ ಆಗ್ಬೇಡಮ್ಮ, ನಾನೇ ನರ್ವಸ್. ಇಲ್ಲಿ ಉತ್ತರ ಕರ್ನಾಟಕ ಅನ್ನೋ ತಗೋಬೇಡ. ಗಂಗಾಧರ್ ಅನ್ನೋ ಒಬ್ಬ ವ್ಯಕ್ತಿ ನಾನೊಬ್ಬ ದೊಡ್ಡ ಡೈರೆಕ್ಟ್ರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ನನ್ನ ಕರೆಸ್ಕೊಂಡಿದ್ದ. ಆಮೇಲೆ ಅವನ ಬಗ್ಗೆ ಎಲ್ಲಾನ ನನ್ಗೆ ತುಂಬಾ ಜನ ಹೇಳಿದ್ರು. ಫಸ್ಟ್ ನಿನ್ ಮ್ಯಾಟ್ರು ಹೇಳ್ಕೊಂಡು ಆಮೇಲೆ ಅವನ ಬಗ್ಗೆ ಹೇಳು, ಓಕೆನಾ sir? Ready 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 ready. Yes, ಹಾ ನಮಸ್ತೆ ಮೇಡಮ್, ಹೇಳಿ.
ನಮಸ್ತೆ ಸರ್. ಗಂಗಾಧರ್ ಅನ್ನೋನು ನಾನೊಬ್ಬ ದೊಡ್ಡ ಡೈರೆಕ್ಟ್ರು, RR movie ಮಾಡ್ತಾ ಇದ್ದೀನಿ, ಇದಕ್ಕೆ ಹೀರೋಯಿನ್ ಕ್ಯಾರೆಕ್ಟರ್ಗೆ ನೀವು ಮಾಡ್ತೀರಾ ಅಂತ ನನ್ನ ಪರ್ಮಿಷನ್ ಕೇಳಿದ್ರು.
ಓಕೆ.
ನಾವೊಬ್ರು ನಟರಲ್ವಾ, ಅವಕಾಶಗಳಿಗೋಸ್ಕರ ಕಾಯ್ತಾ ಇರ್ತೀವಿ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ರಲ್ಲ ಅಂತ ಅವ್ರು ನಂಬ್ಕೊಂಡು ಹೋದೆ ಸರ್ ಅಲ್ಲಿ. ಅವಾಗ ಎಲ್ಲ ಈ ತರ ಕ್ಯಾರೆಕ್ಟರ್ ಇರ್ತೈತಮ್ಮ, ಹಿಂಗಿರುತ್ತಮ್ಮ, ನೀನು ಆಕ್ಟ್ ಮಾಡ್ತೀಯ ಅಂತ ಎಲ್ಲ ಕೇಳಿದ್ರು ಸರ್. ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡ್ಸಿದ್ರು ಸರ್. ನಾನು ಪ್ರಾಕ್ಟೀಸ್ ಎಲ್ಲ ಮಾಡ್ದೆ. ಲಾಸ್ಟ್ಗೆ ಒಂದು ಸ್ಮೋಕ್ ಸೀನ್ ಇರುತ್ತಮ್ಮ, ಈ ತರ ನಿಮ್ಗೆ ಸ್ಮೋಕ್ ಮಾಡಕ್ ಬರುತ್ತಾ ಅಂತ ಕೇಳಿದ್ರು ಸರ್. ನಾನು ಓಕೆ ಸರ್, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬರ್ತೈತೆ, ಅಷ್ಟೊಂದ್ ಬರಲ್ಲ ಅಂತ ಕೇಳಿದೆ. ಸ್ಮೋಕ್ ನ ತಾಮನ್ ಕೊಟ್ರು. ಎಲ್ಲಿ ಅಮ್ಮ ನೀನ್ ಯಾವ ತರ ಸ್ಮೋಕ್ ಮಾಡ್ತೀಯ ಒಂದ್ಸಲ ನೋಡ್ಬೇಕು, ಸ್ಮೋಕ್ ಮಾಡು ಅಂತ ಅಂದ್ರು ಸರ್. ಸ್ಮೋಕ್ ಮಾಡ್ತಿರ್ಬೇಕಾದಾಗ ನನಗೆ ಗೊತ್ತಿಲ್ದಂಗೆ ಒಂದ್ ನಿಮಿಷ ಕಾಲ್ ಬರ್ತಿದೆ ಅಂತ ಅನ್ಬಿಟ್ಟು ಫೋನ್ ನ ಕಿವಿಗೆ ಇಟ್ಕೊಂಡು ನಾನು ಸ್ಮೋಕ್ ಮಾಡ್ತಿರೋ ಅಂತಹ ವಿಡಿಯೋನ ಫುಲ್ಲು ವಿಡಿಯೋ ತೆಗೆದ್ಬಿಟ್ಟು ಲಾಸ್ಟ್ಗೆ ಮನೆಗೆ ಹೋಗ್ಬೇಕಾದಾಗ ವಿಡಿಯೋನ ಪೋಸ್ಟ್ ಮಾಡಿದ್ದಾರೆ.
ನಿಮ್ಗೆ
ಅದನ್ನ ಲಿಂಕ್ ಕಳ್ಸಿದ್ದಾರೆ, ನೋಡು ಇನ್ಸ್ಟಾದಲ್ಲಿ ನಿನ್ನ ವಿಡಿಯೋ ತುಂಬಾ ಟ್ರೋಲ್ ಆಗ್ತಿದೆ, ನಿಮ್ ಮನೆಯವ್ರಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನಿನ್ ಲೈಫೇ ಹೊಲ್ಟೋಗ್ಬಿಡ್ತೈತೆ, ಈ ವಿಡಿಯೋನ ನಾನು ಡಿಲೀಟ್ ಮಾಡ್ಬೇಕು ಅಂದ್ರೆ ನನ್ ಜೊತೆ ಪರ್ಸನಲ್ ಆಗಿ ಸಿಗು, ಪರ್ಸನಲ್ ಆಗಿ ಚಾಟ್ ಮಾಡು, ಪರ್ಸನಲ್ ಆಗಿ ಮಲಿಕೋ. ಎಂತದ್ದು ಸರ್ ಇದು, ಏನೇನೋ ಕ್ವಶನ್ ಕೇಳ್ತಿದ್ದಾನೆ.
ಪರ್ಸನಲ್ ಆಗಿ ಮಲಿಕೋಬೇಕು ಅಂದ್ರೆ ಯಾವ ತರ ಅಂತ, ಏನ್ ಏನ್ ಅವ್ನು ಯಾವ ತರ ಹೇಳ್ದ ಏನು ಅಂತ?
ಇವಾಗ ನಂದೊಂದು ವಿಡಿಯೋ ವೈರಲ್ ಆಗ್ಬಿಟ್ಟಿದೆ ಅಲ್ವಾ ಸರ್, ನಮ್ಮ ಮನೆಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ನಿನ್ನ ಇಂಡಸ್ಟ್ರಿಗೆ ಕಳ್ಸಿದೇನೋ, ನಿನ್ ಮೇಲೆ ಒಂದು ನಂಬಿಕೆ ಇದೆ, ನನ್ಗೆ ಒಳ್ಳೆ ಹೆಸರು ತರ್ಚ ನೀನು ಅಂತ ನಾನು ಇಂಡಸ್ಟ್ರಿಗೆ ಕಳ್ಸಿದ್ದು, ಅದ್ ಬಿಟ್ರೆ ಏನ್ ಇವೆಲ್ಲ ಅಂತ ನಮ್ಮ ಅಮ್ಮಂಗೆ ತುಂಬಾ ವಿಷಯ ಗೊತ್ತಾದ್ರೆ ನನ್ಗೂ ತುಂಬಾ ಭಯ ಆಗುತ್ತೆ ಸರ್. ಅದಕ್ಕೋಸ್ಕರ ಹಂಗೆಷ್ಟು ಧೈರ್ಯ ಬರ್ತೈತೆ ಸರ್.
ಹ್ಮ್
ನನ್ನ ಅನುಮತಿ ಇಲ್ದಲೆ, ನನಗ್ ಗೊತ್ತಿಲ್ದಲೇನೆ ವಿಡಿಯೋ ಮಾಡ್ಬಿಟ್ಟು ಟ್ರೋಲ್ ಅಲ್ಲಿ ಏನಂತ ಬರ್ಸಿದಾನೆ, ಹೆಣ್ಣು ಕುಲಕ್ಕೆ ಅವಮಾನ ಅಂತ ಬರ್ಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನ್ ಅವಮಾನ ಮಾಡಿದೀನಿ ನಾನು? ಮೂರು ಬಿಟ್ಟಿ ಬೀದಿಲಿ ಎಲ್ರು ನೋಡೋ ತರ ಸ್ಮೋಕ್ ಮಾಡಿದ್ರೆ ವೈರಲ್ ಆಗ್ಲಿ, ತಪ್ಪು ನಂದೆ ಅಂತ ಒಪ್ಕೊಂತೀನಿ.
ಹ್ಮ್
ಅವ್ರ ಹತ್ರ ಕ್ಷಮೆ ಕೇಳಿ ಅನುಮತಿ ಕೇಳಿ ಹೊಡಿಬೋದಾ ಸರ್ ಅಂತ ಪರ್ಮಿಷನ್ ತಗೊಂಡು ಒಂದು ಮೂಲೆಯಲ್ಲಿ, ಒಂದು ರೂಮಲ್ಲಿ ಮೂಲೆಯಲ್ಲಿ ಸ್ಮೋಕ್ ಮಾಡ್ತಾ ಇದ್ದೀನಿ ಸರ್. ಅದನ್ನ ಇವನು ವಿಡಿಯೋ ಮಾಡ್ಬಿಟ್ಟು ಈ ತರ ನಂಗೆ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ. ಆ ವಿಡಿಯೋ ಡೆಲೀಟ್ ಆಗ್ಬೇಕು ಅಂದ್ರೆ ನನಗೆ ಪರ್ಸನಲ್ ಆಗಿ ಸಿಗು, ಪರ್ಸನಲ್ ಆಗಿ ಚಾಟ್ ಮಾಡಿ, ಎಂತದ್ದು ಬರೀ ಈ ತರನೇ ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ.
ಹ್ಮ್ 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 ಅದೇನಾದ್ರೂ
ಆಲ್ರೆಡಿ ವಿಡಿಯೋ ವೈರಲ್ ಆಗೋಗ್ಬಿಟ್ಟಿದೆ ಸರ್, 30K view ಹೋಗಿದೆ ಸರ್. ಎಷ್ಟೊಂದ್ ಸಲ ಕ್ಷಮೆ ಕೇಳಿದೀನಿ,
ಓಕೆ ಓಕೆ, ಅಲ್ಲ ಅಲ್ಲ, ಅದು ಎಷ್ಟಾದ್ರೂ ಆಗ್ಲಿ, ನಾನು ಕೇಳೋದು ನಿಮ್ಮನ್ನ, ಈಗ ಅವನು ಆ ವ್ಯಕ್ತಿ ಚಾಟ್ ಮಾಡಿರುವಂಥದ್ದು ಅಥವಾ ಕಾಲಲ್ಲಿ ಏನಾದ್ರು ರೆಕಾರ್ಡಿಂಗ್ ಏನಾದ್ರು ಇದೆಯಾ ತಮ್ಮ ಹತ್ರನ?
ಎಲ್ಲ ರೆಕಾರ್ಡಿಂಗ್ ಇದೆ ಸರ್, ಸಾಕ್ಷಿ ಎಲ್ಲ ತಂದಿದ್ದೀನಿ ಸರ್.
ಹಾಂ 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 ಹಾಂ
ಇವತ್ತು ಆಗಿದ್ದಾಗ್ಬೇಕು ಸರ್. ಇನ್ನೊಂದ್ಸಲ ಯಾವ್ದೇ ಹೆಣ್ಮಕ್ಳಿಗೂ ಈ ತರ ಅವಮಾನ ಮಾಡ್ಬೇಕಾ ಮಾಡ್ಬಾರ್ದಾ ಅಂತ ಯೋಚನೆ ಮಾಡ್ಕೊಂಡ್ ಮಾಡ್ಬೇಕು ಸರ್.
ಹ್ಮ್
ನನ್ಗೆ ಅಲ್ಲ ಸರ್, ಸುಮಾರು 2-3 ಹೆಣ್ಮಕ್ಳುಗಳಿಗೆ ಈ ತರ ಅವಮಾನ ಮಾಡಿದಾನೆ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇಷ್ಟ ಕಂಪ್ಲೇಂಟ್ ಕೊಟ್ಟಿದ್ರು ಇನ್ನೂ ಬುದ್ಧಿ ಕಲಿದಲೆ ಮತ್ತೆ ತಿರ್ಗಾ ನನ್ನ ಲೈಫಿಗೆ ಬಂದು ಈ ತರ ಟಾರ್ಚರ್ ಕೊಡ್ತಿದ್ದಾನಲ್ಲ ಸರ್ ಅವನು.
ಅಂದ್ರೆ ಇದಕ್ಕಿಂತ ಮುಂಚೆ ಇದೇ ತರ ಹುಡುಗಿರಿಗೆ ತೊಂದರೆ ಕೊಟ್ಟಿದ್ದಾನೆ.
ಹಾ ಹೌದು, ಇದೇ ತರ 2-3 ಹುಡುಗಿದಿರ್ಗೆ ಬ್ಲಾಕ್ ಮೇಲ್ ಮಾಡಿದಾನಂತೆ.
ಹಾ.
ಅವರು ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೋಗ್ಲಿ ಬುದ್ಧಿ ಕಲಿತಾನಲ್ಲ ಅಂತ ಬಿಟ್ರೆ ಮತ್ತೆ ತಿರ್ಗಾ ಇವಾಗ ನನ್ಗೆ ಈ ತರ ಚಳ್ಳೆಣ್ ತಿನ್ಸೋ ಕೆಲಸ ಮಾಡ್ತಾ ಇದ್ದಾನೆ ಸರ್ ಅವನು.
ಓಕೆ, ಇದು ನಿಮ್ಗೆ ಅಂದ್ರೆ ಬೇರೆ ಹುಡುಗಿರಿಗೂ ಕೂಡ ಇದೇ ತರ ಟಾರ್ಚರ್ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆ ಹೋಗ್ ಬಂದಾದ್ಮೇಲೆ ಗೊತ್ತಾಯ್ತಾ ಅಥವಾ ಅದು ಅದಕ್ಕಿಂತ ಮುಂಚೆನೆ ಗೊತ್ತಿತ್ತಾ? ನಿಮ್ಗೆ ಏನ್ ಮಾಡ್ತಾ ಇದ್ರಿ ನೀವು?
ನನಗ್ ಗೊತ್ತಿರ್ಲಿಲ್ಲ ಸರ್.
ಹ್ಮ್
ನಾನೊಬ್ಬ ನಿರ್ದೇಶಕ, ಈ ತರ ದೊಡ್ಡ ಮೂವಿ ಮಾಡ್ತಿದ್ದೀನಮ್ಮ, ಅವಕಾಶ ಕಳ್ಕೊಂಬಾರ್ದು ಅಂತ ಕರ್ಸಿದ್ರು ಸರ್.
ಹ್ಮ್
ನಾ ತಪ್ಪು ನಮ್ದೇ ಸರ್, ತಿಳ್ಕೊಂಡ್ ಹೋಗ್ಬೇಕು ಸರ್, ಒಬ್ರು ಕರ್ದಿದ ತಕ್ಷಣ ಹೋಗ್ಬಾರ್ದು.
ಹ್ಮ್
ಬಟ್ ನಾನು ಒಳ್ಳೆ ಅವಕಾಶ ಸಿಗ್ತಿದ್ಯಲ್ಲ ಫಸ್ಟ್ ಟೈಮ್ ನನಗೆ ಅಂದ್ಬಿಟ್ಟು ನಾನು ಹೋದೆ ಸರ್.
ಹ್ಮ್
ಆಮೇಲೆ ಗೊತ್ತಾಯ್ತು ಸರ್ ಅವನ ಬಗ್ಗೆ, ಅಮ್ಮ ಅವ್ನ್ ಸರಿ ಇಲ್ಲ ಅಮ್ಮ, ಈ ತರ ಹಿಂಗೆ ಮೋಸ ಮಾಡಿದಾನೆ ಅಂತ.
ಹ್ಮ್ ಹ್ಮ್
ಇಂಥ ನನ್ ಮಗನ್ನ ಬಿಡಬಾರ್ದು, ಒಂದು ಸಲ ಪಾಠ ಕಲ್ತ್ರೆ ಸುಮ್ನಾಗ್ತಾನೆ ಅನ್ಕೊಂಡಿದ್ದೆ.
ಹ್ಮ್
ಪದೇ ಪದೇ ಈ ತರ ಮಾಡ್ತಾನೆ ಇದ್ದಾನೆ, ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ, ಹುಡುಗಿದಿರ್ ಟಾರ್ಚರ್ ಕೊಡ್ತಿದ್ದಾನೆ ಅಂದ್ರೆ ಆಗಿದ್ದಾಗ್ಲಿ ನಾನ್ ಸೈಬರ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲೇಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಅವನನ್ ಮಾತ್ರ ನಾನು ಸುಮ್ನೆ ಬಿಡಲ್ಲ ಸರ್.
ಓಕೆ ಓಕೆ, ಅದೇ ಸೈಬರ್ ಕ್ರೈಮ್ ಹತ್ರನೇ ಬಂದಿದ್ದೀರಿ, ಪೊಲೀಸ್ ಸ್ಟೇಷನ್ ಹತ್ರನ.
ಹೌದು ಸರ್.
ಈಗ ನಿಮ್ಮ ಮುನ್ನಡೆ ನೆಕ್ಸ್ಟ್ ಈಗ ಏನಾದ್ರು ಅವನು ಬಂದು ಸಾರಿ ಕೇಳಿದ್ರೆ ಏನಾದ್ರು ಬಿಡ್ತೀರಾ ಅಥವಾ ಏನು ಎತ್ತ ಅಂತ?
ಸರ್ ಒಂದ್ಸಲ ತಪ್ಪು ಮಾಡಿದ್ರೆ ಸಾರಿ ಅಂತ ಬಿಡ್ಬೋದು ಸರ್, ಪದೇ ಪದೇ ಈ ತರ ತಪ್ಪು ಮಾಡ್ತಿದ್ರೆ ಬಿಡಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಅದು ಬುದ್ಧಿ ಕಲಿಬೇಕು ಸರ್. ನನಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಫೋನ್ ಮಾಡಿ ಹೇಳ್ಸಿದೀನಿ, ಬೆದರಿಕೆ ಹಾಕ್ಸಿದೀನಿ.
ಹ್ಮ್ ಹ್ಮ್
ಓಕೆ ಮೇಡಮ್ ಡೆಲೀಟ್ ಮಾಡ್ತೀನಿ ಅಂತ ಒಪ್ಕೊಂಡವನು 8-10 ದಿವಸ ಆದ್ರೂ ಇನ್ನೂ ಡೆಲೀಟ್ ಮಾಡ್ಸಿಲ್ಲ ಅಂದ್ರೆ.
ಓಕೆ, ಅಂದ್ರೆ ನೀವು ಅಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ನವ್ರ ಹತ್ರ ಫೋನ್ ಮಾಡ್ಸಿದ್ದೀರಿ ತಾವು?
ಹೌದು, 2 ಸ್ಟೇಷನ್ಗೆ ಹೋಗಿ ಕಾಲ್ ಮಾಡ್ಸಿದ್ದೀನಿ ಸರ್. ನಾನು 3 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಇದುವರೆಗೂ ಈ ತರ ಒಂದು ಕೇಸು ಬಂದಿಲ್ಲ ಸರ್.
ಹ್ಮ್
ಇವನ್ ಯಾವನೋ ಬಂದು ಈ ತರ ನಮ್ಗೆ ಅವಮಾನ ಮಾಡ್ತಿದ್ದಾನೆ ಸರ್, ಡೈರೆಕ್ಟ್ರು ಹಂಗೆ ಹೆಂಗೆ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಕೊಂಡು.
ಹ್ಮ್ ಹ್ಮ್ ಓಕೆ, ಅಲ್ಲ ನೀವು ಕೇಳಬೇಕಲ್ವಾ ಎಷ್ಟು ಸಿನಿಮಾ ಮಾಡಿದ್ದೀರಿ, ಎಷ್ಟು ಸೀರಿಯಲ್ಸ್ ಅಲ್ಲಿ ಮಾಡಿದ್ದೀರಿ ಅಥವಾ ಏನು ಎತ್ತ ಅಂತ ನೀವು ಕೇಳಿಲ್ವಾ?
ಅದ್ಯಾವ್ದೋ ಸರ್ ಸಣ್ಣ ಫೋನಲ್ಲಿ ಈ ತರ ಶಾರ್ಟ್ ಮೂವೀಸ್ ಮಾಡ್ಬಿಟ್ಟು ಈ ತರ ವಿಡಿಯೋ ಮಾಡ್ಬಿಟ್ಟು ಅದನ್ನ ಯೂಟ್ಯೂಬ್ ಹಾಕ್ಬಿಟ್ಟು, ನೋಡಮ್ಮ ನಾನು ನಿರ್ದೇಶಕ ಈ ತರ ಮೂವೀಸ್ ಮಾಡಿದೀನಿ, ನೆಕ್ಸ್ಟ್ ದೊಡ್ಡ ಮೂವಿ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ನಿನ್ಗೆ ಅವಕಾಶ ಕೊಡೋದಂತ ಏನೇನೇ ಇದ್ ಮಾಡ್ಬಿಟ್ಟ ಸರ್ ನಮ್.
ಹ್ಮ್ ಹ್ಮ್ ಓಕೆ, ಮೈಂಡ್ ವಾಶ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ.
ಹಾ ಹೌದು ಸರ್.
ಹ್ಮ್ ಹ್ಮ್ ಓಕೆ
ಇದಲ್ದಲೇನೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ವಿಡಿಯೋ ಕಳ್ಸ್ಬಿಟ್ಟು ನೋಡು ಎಂತ ಗನಂದಾರಿ ಕೆಲಸ ಮಾಡ್ತಿದ್ದಾಳೆ ನಿನ್ ಫ್ರೆಂಡ್ ಅಂತ ಅಂತಾನೆ. ನನ್ನ ಫ್ರೆಂಡ್ಸ್ ಏನ್ ತಿಳ್ಕೊಳಲ್ಲ ಸರ್ ನನ್ ಬಗ್ಗೆ.
ಓಕೆ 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 ಅಲ್ಲ, ನಮ್ಮ ಚಾನಲ್ ಕಡೆಯಿಂದನೂ ಫೋನ್ ಮಾಡಿದಾಗ್ಲೂ ಕೂಡ ಆ ವ್ಯಕ್ತಿ ಅದೇ ತರನೇ ಮಾತಾಡಿದ್ದು. ಅದು ಯಾರಿಗೆ ಹೇಳ್ಕೊಂತೀರಾ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾ ಇದ್ದ ನಮಗೂ ಕೂಡ ವೀಕ್ಷಕರೇ.
ಹೌದು ಸರ್, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಕೊಟ್ಕೊ ಹೋಗು, ಅದ್ ಯಾರಿಗೆ ಕೊಟ್ಕೊಂಚ, ನನ್ನ ಹತ್ರನು ಲಾಯರ್ಗಳು ಇದಾರೆ ಅಂತ ಏಕವಚನದಲ್ಲಿ ಬಿಹೇವಿಯರ್ ಎಂತದ್ದು ಸರ್ ಒಂದು
ಎಸ್, ಖಂಡಿತವಾಗಿ. ಯಾಕೆ ಅಂತಂದ್ರೆ ನಾನು ಪರ್ಸನಲ್ ಆಗಿ ನಮ್ಮ ಚಾನಲ್ ಕಡೆಯಿಂದನೂ ಫೋನ್ ಮಾಡಿದ್ದೆ ಆ ವ್ಯಕ್ತಿಗೆ. ಫೋನ್ ಮಾಡಿದಾಗ ಆ ವ್ಯಕ್ತಿ ಏನಂತ ಹೇಳಿದ್ರು ಅಂತಂದ್ರೆ, ನೋಡಪ್ಪ ಈ ತರ ಎಲ್ಲ ಮಾಡಿದ್ಯಂತೆ, ಸೊ ವಿಡಿಯೋ ಡಿಲೀಟ್ ಮಾಡ್ಬಿಡಪ್ಪ, ಬೇರೆ ನಿಮ್ ಪರ್ಸನಲ್ ಬೇಡ, ವಿಡಿಯೋ ಡಿಲೀಟ್ ಮಾಡ್ಬಿಡು, ಒಂದು ಹೆಣ್ಣಿನ ನಿಂದನೆ ಮಾಡೋದಕ್ಕೆ ಹೋಗ್ಬೇಡ, ಒಂದು ಹೆಣ್ಣಿನ ನಿಂದನೆ ಯಾವುದಕ್ಕೂ ಸರಿಯಲ್ಲ ಅಂತ ಅಂದ್ಬಿಟ್ಟು ಹೇಳಿದಾಗ ಆ ವ್ಯಕ್ತಿ ಏನ್ ಹೇಳ್ತಾನೆ ಅಂತಂದ್ರೆ, ನಮಗೂ ಗೊತ್ತಿದೆ ಕಾನೂನು ಪಾನೂನೆಲ್ಲ, ಅದು ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ ಕೊಟ್ಕೊಳ್ರಿ, ನಮ್ಮ ಹತ್ರ ಲಾಯರ್ಸ್ಗಳಿದ್ದಾರೆ. ಆಮೇಲೆ ಈಗ ಜಸ್ಟ್ ಒಂದು 10 ನಿಮಿಷಕ್ಕೆ ಮುಂಚೆ ಫೋನ್ ಮಾಡ್ಬಿಟ್ಟು ವಿಧಾನಸೌಧಕ್ಕೆ ಹೋಗ್ತೀರಾ ಹೋಗ್ಕೊಳ್ರಿ, ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋರಲ್ಲ ಅಂತ ಹೇಳುವಂತ ಒಬ್ಬ ಮೂರ್ಖನ, ಅದು ಏನ್ ಅನ್ಬೇಕು ಅವ್ನು ನಿಜವಾಗ್ಲೂ.
ದುರಂಕಾರದಿಂದ ಮಾತಾಡ್ತಿರ್ತಾನೆ ಸರ್, ದುರಂಕಾರದಿಂದ ಮಾತಾಡ್ತಿದ್ದಾನೆ ಸರ್.
ಎಸ್ ಸರ್, ಹೇಳಮ್ಮ.
ವೆರಿ ಆಟಿಟ್ಯೂಡ್ ಒಂದು.
ಹ್ಮ್ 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 ಅಲ್ಲ, ನೀವು ಇದಕ್ಕಿಂತ ಮುಂಚೆ ತಿಳ್ಕೊಬೇಕಲ್ವೇನ್ರಮ್ಮ? ನೀವೀಗ ಒಂದ್ ಹೆಣ್ಣು, ಓಕೆ, ಏನೋ ಕಲಾವಿದರಾಗಿದ್ದೀರಿ, ಯಾರೋ ಒಂದು ಅವಕಾಶ ಕೊಡ್ತಾರೆ ಅಂದಿದ ತಕ್ಷಣ ಟಕ್ ಅಂತ ಹೋಗ್ಬಿಡ್ತೀರಾ ತಾವು ಅಂತ.
ಏನೋ ಸರ್ ಈ ತರ ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೀನಮ್ಮ, ನಮಗೂ ಬಜೆಟ್ ಬೇಕಮ್ಮ, ಈ ತರ ಒಂದು ಒಳ್ಳೆ ಸ್ಟೋರಿ ಬರ್ದಿದ್ದೀನಿ, ಇದು ಒಳ್ಳೆ ಕಂಟೆಂಟ್ ಇರೋ ಅಂತಹ ಮೂವಿ ಇದು, ನೀನ್ ಬಂದು ಜಾಯಿನ್ ಆಗಿ ನನಗೆ ಸ್ವಲ್ಪ ಹೆಲ್ಪ್ ಮಾಡಮ್ಮ ಅಂತ ಅಂದ್ರು. ನಾನೇನೋ ಪಾಪ ಕೇಳ್ಕೊಂತಿದಾರಲ್ಲ, ಒಳ್ಳೆ ಸ್ಟೋರಿ ಎಲ್ಲ ಚೆನ್ನಾಗೈತೆ ಅನ್ಕೊಂಡು ಹೋಗಿ ಮಾಡ್ದೆ. ನಂಬಿಕೆ ಇಟ್ಟು ಕರ್ಸ್ಕೊಂಡು ಈ ತರ ಕತ್ಕುಯ್ಯೋ ಅಂತಹ ಕೆಲಸ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಸರ್. ಇವನಿಂದ ಎಂತ ಒಳ್ಳೊಳ್ಳೆ ಡೈರೆಕ್ಟರ್ಗಳಿಗೆಲ್ಲ ಕೆಟ್ಟ ಹೆಸರು ಸರ್ ನಿಜವಾಗ್ಲೂ.
ಎಸ್ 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 ನಾನು ಅದನ್ನ ಕೇಳಬೇಕು ಅನ್ಕೊಂಡಿದ್ದೆ. ಯಾಕೆಂದ್ರೆ ಸಿನಿಮಾ ರಂಗದಲ್ಲಿ ತುಂಬಾ ಒಳ್ಳೆಯ ನಿರ್ದೇಶಕರು, ನಿರ್ಮಾಪಕರು ಇದ್ದಾರೆ. ಇಂಥವ್ರಿಗೆಲ್ಲ ನಾವು ಒಂದು ಪಾಠ ಆಗ್ಬೇಕು ಅಂತ ಬಂದಿರೋದು ನೀವು ಖುಷಿ. ಬಟ್ ನಿಮ್ಮ ಹಿಂದೆ ಯಾರಾದ್ರೂ ಕಲಾವಿದರುಗಳಾಗ್ಲಿ ಯಾರಾದ್ರೂ ಸಪೋರ್ಟಿವ್ ಆಗಿ ಬರ್ತಾ ಇದ್ದಾರಾ, ಅಥವಾ ನಿಮ್ಗೆ ಬೆಂಗಾವಲಾಗಿ ಯಾರಾದ್ರೂ ನಿಂತಿದ್ದಾರಾ ಏನು ಅಂತ?
ಹೌದು ಸರ್, ಮುರಳಿ ಅಣ್ಣ ಅಂತ ಒಬ್ರು ಸರ್.
ಹಾ ಹ್ಮ್
ನಾನು ಹೇಳ್ದೆ ನನ್ಗಾಗಿರೋ ಅವಮಾನಗಳನ್ನೆಲ್ಲ ನಾನು ಅವ್ರ ಹತ್ರ ಹೇಳ್ಕೊಂಡೆ.
ಹ್ಮ್
ಅವರು ಹೌದಮ್ಮ ಇವನು ನನಗೂ ಗೊತ್ತು, ಇದೇ ತರನೇ ಸುಮಾರು ಹೆಣ್ಮಕ್ಳಿಗೂ ಅವಮಾನ ಮಾಡಿದಾನೆ, ಇವ್ನು ಇನ್ನೂ ಮತ್ತೆ ತಿರ್ಗಾ ಬುದ್ಧಿ ಕಲೀಲಿಲ್ವಾ, ನಿಮ್ಗೆ ಈ ತರ ಅವಮಾನ ಮಾಡ್ತಿದ್ದಾನಲ್ಲ, ಆಗಿದ್ದಾಗೋಗ್ಲಿ ಬಾರಮ್ಮ, ಅವನ್ಗೆ ತಕ್ಕ ಪಾಠ ಕಲಿಸ್ಲೇಬೇಕು ನಾವು ಅಂದ್ಬಿಟ್ಟು ನನ್ ಬೆನ್ನ ಹಿಂದೆಗಡೆ ನಿಂತು ನನಗೆ ಸಹಾಯ ಮಾಡ್ತಿದ್ದಾರೆ. ನನ್ಗೆ ಅನ್ನೋದ್ಕಿಂತ ಒಂದು ಹೆಣ್ಣಿಗೆ ನೆಕ್ಸ್ಟ್ ಟೈಮ್ ಈ ತರ ಅವಮಾನ ಆಗ್ಬಾರ್ದು ಅಂದ್ಬಿಟ್ಟು ಸಹಾಯ ಮಾಡ್ತಿದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು ಸರ್.
ಹ್ಮ್ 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 ಓಕೆ, ಇನ್ನು ಬೇರೆಯವರು ಮುರಳಿ ಅನ್ನೋರ್ನ ಬಿಟ್ಟು ಬೇರೆಯವ್ರು ಯಾರಾದ್ರೂ ಇದ್ದಾರಾ ಅಂತ?
ಗುರು ಸರ್, ಶಶಿ ಸರ್ ಅನ್ನೋರು ಸುಮಾರು ಜನ ಸರ್ಗಳು ಸಹಾಯ ಮಾಡ್ತಿದ್ದಾರೆ ಸರ್.
ಹ್ಮ್ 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 ಓಕೆ ಅಮ್ಮ, ಖಂಡಿತವಾಗಿ. ಅಂದ್ರೆ ಇದಕ್ಕೆ ಪೊಲೀಸಿಗೀಗ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬಂದಿದ್ದೀರಿ, ಆದ್ರೆ ನ್ಯಾಯ ಸಿಗಬೇಕು, ಮೇನ್ ಇಂಪಾರ್ಟೆಂಟ್. ಕಂಪ್ಲೇಂಟ್ ಕೊಡೋದು ಈಗಾಗಲೇ ನೀವೇ ಹೇಳಿದ್ರಿ, ಮೊದಲು ಇದಕ್ಕಿಂತ ಮುಂಚೆ ಕಂಪ್ಲೇಂಟ್ ಆಗಿತ್ತು ಅಂತ ಹೇಳಿದ್ರು ಇವರು. ಸೊ ಇದೇ ತರ ಕಂಪ್ಲೇಂಟ್ ಆಗೋದು ದೊಡ್ಡ ವಿಷಯ ಅಲ್ಲ, ಕಂಪ್ಲೇಂಟ್ ಆದಾಗ ತಕ್ಕಂತೆನೆ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ ಕೂಡ.